ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಸಂಭ್ರಮದಲ್ಲಿರುವಂತಹ ನಾಡಿನ ಸಮಸ್ತ ಜನತೆಗೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಒಂದು ಶುಭಾಶಯಗಳನ್ನು ತಿಳಿಸುತ್ತಾ, ಸೊ ಕರ್ನಾಟಕ ಏಕೀಕರಣ ಚಳವಳಿ ಅಂದ್ರೆ ಏನು, ಕರ್ನಾಟಕ ರಾಜ್ಯೋತ್ಸವವನ್ನು ನಾವು ಏನಕ್ಕೆ ಇಷ್ಟು ವಿಜೃಂಭಣೆಯನ್ನ ಆಚರಿಸ್ತೀವಿ, ಸೊ ಈ ಕರ್ನಾಟಕ ರಾಜ್ಯೋತ್ಸವಕ್ಕೂ ಕರ್ನಾಟಕ ಏಕೀಕರಣ ಚಳವಳಿಗೂ ಏನಾದರೂ ಸಂಬಂಧವಿದೆಯಾ, ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ನನ್ನ ಹೆಸರು ಶಿವಲಿಂಗಯ್ಯ. ಸೊ ಏಕೀಕರಣ ಅಂತ ಬಂದಾಗ, ಏಕೀಕರಣ ಅಂತ ಅಂದ್ರೆ ಒಂದುಗೂಡಿಸುವಂಥದ್ದು, ಒಗ್ಗೂಡಿಸುವಂತಹ ಪದವನ್ನ ಏಕೀಕರಣ ಅಂತ ಬಳಸ್ತೀವಿ. ಸೊ ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕ ದಕ್ಷಿಣದಲ್ಲಿ ಕಾವೇರಿ ನದಿಯಿಂದ ಉತ್ತರದಲ್ಲಿ ಗೋದಾವರಿ ನದಿವರೆಗೆ ಒಂದು ವಿಸ್ತಾರವಾದಂತಹ ಒಂದು ಒಂದು ಸಾಮ್ರಾಜ್ಯವನ್ನ ಹೊಂದಿತ್ತು ಅಂತಹ ಕವಿರಾಜ ಮಾರ್ಗದಲ್ಲಿ ಅಥವಾ ಏನು ನೃಪತುಂಗನ ಒಂದು ಆಸ್ಥಾನದಲ್ಲಿ ಬರೆದಂತಹ ಶ್ರೀವಿಜಯ ಬರೆದಂತಹ ಏನು ಕವಿರಾಜ ಮಾರ್ಗದಲ್ಲಿ ತಿಳಿಸಲಾಗಿದೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ನಡೆದಂತಹ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಸೋಲೋದ್ರದೊಂದಿಗೆ, ಬ್ರಿಟಿಷರ ವಿಜಯದೊಂದಿಗೆ ಆ ದಿನವನ್ನ ನೆನೆಸ್ಕೊಳ್ಳಾಗತ್ತೆ. ಅದರ ಜೊತೆಗೆ ಇನ್ನೊಂದು ನೆನೆಸ್ಕೋಬೇಕು ಅಂತ ಏನು ಅಂತ ಬಂದಾಗ, ಅಂದು ಇಂದಂತಹ ಒಂದು ಮೈಸೂರು ರಾಜ್ಯವನ್ನ ಅಥವಾ ಟಿಪ್ಪು ಸುಲ್ತಾನ್ ಆಳ್ವಿಕೆ ನಡೆಸುತ್ತಿದ್ದಂತಹ ಕನ್ನಡದ ನಾಡನ್ನ ಹರಿದು ಹಂಚು ಲೈಕ್ ಮರಾಠರಿಗೆ, ನಿಜಾಮರಿಗೆ, ಬ್ರಿಟಿಷರಿಗೆ, ಉಳಿದಂತೆ ಲೈಕ್ ಏನೋ ಮೈಸೂರು ಸಂಸ್ಥಾನಕ್ಕೆ ಈ ರೀತಿಯಾಗಿ ಕರ್ನಾಟಕವನ್ನ ಇಬ್ಬಾಗವಾಗಿ ಮಾಡಲಾಯಿತು ಅಥವಾ ಅದನ್ನ ಹಂಚಿ ಎಲ್ಲರಿಗೂ ಕೂಡ ಇದು ಮಾಡಲಾಯಿತು. ಆ ನಂತರದಲ್ಲಿ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಆಡಳಿತ ವ್ಯಾಪ್ತಿಯ ಒಂದು ನೆಲೆಯಲ್ಲಿ ಹಂಚು ಹೋಗಿದ್ದಂತಹ ಕರ್ನಾಟಕವನ್ನ ಒಂದು ಇಪ್ಪತ್ತು ಘಟಕಗಳಾಗಿ ಹಂಚು ಹೋಗಿತ್ತು. ಅದ್ರಲ್ಲಿ ಯಾವ್ದಾವ್ದು ಅಂತ ನೋಡ್ತಾ ಬಂದ್ರೆ ಮುಂಬಯಿ ಪ್ರಾಂತ್ಯ ಆಗಿರ್ಬೋದು, ಮದ್ರಾಸ್ ಪ್ರಾಂತ್ಯ ಆಗಿರ್ಬೋದು, ಕೊಡಗು ಜಿಲ್ಲೆ, ಮೈಸೂರು ಸಂಸ್ಥಾನ, ಹೈದರಾಬಾದ್ ಸಂಸ್ಥಾನ, ಕೊಲ್ಲಾಪುರ ಸಂಸ್ಥಾನ, ಸಾಂಗ್ಲಿ ಸಂಸ್ಥಾನ, ಮೀರಜ್ ಸಂಸ್ಥಾನ, ಕುಂದರವಾಡ ಸಂಸ್ಥಾನ, ಜಮಖಂಡಿ ಸಂಸ್ಥಾನ, ಮುಧೋಳ ಸಂಸ್ಥಾನ, ರಾಮದುರ್ಗ ಸಂಸ್ಥಾನ, ರಿತ್ ಸಂಸ್ಥಾನ, ಅಕ್ಕಲಕೋಟೆ ಸಂಸ್ಥಾನ, ಚೌಂದ್ ಸಂಸ್ಥಾನ, ಸೊಂಡೂರು ಸಂಸ್ಥಾನ, ಸವಣೂರು ಸಂಸ್ಥಾನ ಮತ್ತು ಬೆಂಗಳೂರು, ಬೆಳಗಾವಿ ಕಂಟೋನ್ಮೆಂಟ್ ಪ್ರದೇಶಗಳಾಗಿ ಕರ್ನಾಟಕವನ್ನ ಇಪ್ಪತ್ತಕ್ಕೂ ಹೆಚ್ಚು ಎನ್ನುವ ಒಂದು ಆಡಳಿತಾತ್ಮಕ ವಿಧಿ ಲೈಕ್ ಏನೋ ವಿಭಾಗಗಳಾಗಿ ಹಂಚು ಹರಿದು ಹೋಗಿತ್ತು. ಸೊ ಇದೆಲ್ಲವನ್ನ ಈ ಲೈಕ್ ಹರಿದು ಹಂಚು ಹೋಗಿದ್ದಂತಹ ಅಥವಾ ಅನೇಕರ ಆಳ್ವಿಕೆಯಲ್ಲಿ ಇರುವಂತಹ ಕರ್ನಾಟಕವನ್ನ ಅಥವಾ ಕನ್ನಡ ಮಾತನಾಡುವ ಪ್ರದೇಶವನ್ನ ಒಂದುಗೂಡಿಸೋದಕ್ಕೋಸ್ಕರ, ಒಂದು ರಾಜ್ಯ ಒಂದು ಆಡಳಿತದ ಅಡಿನಲ್ಲಿ ಒಂದುಗೂಡಿಸೋದಕ್ಕೋಸ್ಕರ ಕನ್ನಡಿಗರು ಹೋರಾಡಿದಂತಹ ಹೋರಾಟವೇ ಅದೊಂದೇ ಅದುವೇ ಕನ್ನಡ ಏಕೀಕರಣ ಚಳವಳಿ. ಈ ಏಕೀಕರಣ ಮೊದಲ ಒಂದು ಅನೇಕ ಸಂಘ ಸಂಸ್ಥೆಗಳ, ಪತ್ರಿಕೆಗಳ, ಸಾಹಿತ್ಯಗಳ, ಸಾಹಿತಿಗಳ ಕೊಡುಗೆ ಅಗಾಧವಾದದ್ದು. ಮೊದಲಿಗೆ ಕರ್ನಾಟಕ ಏಕೀಕರಣ ಚಳುವಳಿ ಅಂತ ಅಂದ್ರೆ ಮೊದಲು ಜ್ಞಾಪನಕ್ಕೆ ಬರುವಂಥದ್ದು ಅಥವಾ ಮೊದಲು ನೆನೆಸ್ಕೋಬೇಕಾಗಿರುವಂಥದ್ದು ಆಲೂರು ವೆಂಕಟರಾಯರು ಮತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘ.
ಜುಲೈ ಇಪ್ಪತ್ತರಂದು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಧಾರವಾಡದಲ್ಲಿ ಸ್ಥಾಪನೆಯಾದಂತಹ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನ ಆರ್ ಎಚ್ ದೇಶಪಾಂಡೆ ಅವರು ಸ್ಥಾಪನೆಯನ್ನ ಮಾಡ್ತಾರೆ. ಸಂಘದ ಅಧ್ಯಕ್ಷರಾಗಿ ಕಾಯ್ಕಿಣಿ ಶಾಮರಾವ್ ಮತ್ತು ಉಪಾಧ್ಯಕ್ಷರಾಗಿ ವೆಂಕಟರಾವ್ ಕಟ್ಟೆ ಅವರನ್ನ ನೇಮಿಸಲಾಗುತ್ತೆ. ಇದ ಇವರ ಜೊತೆಗೆ ಶಾಂತವೀರಪ್ಪ, ರಾವ್ ಸಾಹೇಬ್, ಗುರುಸಿದ್ದಪ್ಪ ಮೆಣಸಿನಕಾಯಿ, ಶೇಷಗಿರಿ ರಾವ್, ಗುರುಚಾರ್ ಇವರೆಲ್ಲರೂ ಕೂಡ ಸದಸ್ಯರಾಗಿರ್ತಾರೆ. ಈ ಒಂದು ಕರ್ನಾಟಕ ವಿದ್ಯಾವರ್ಧ ವಿದ್ಯಾವರ್ಧಕ ಸಂಘದ ಗುರಿಯನ್ನ ನೋಡೋದಾದ್ರೆ ಕನ್ನಡದಲ್ಲಿ ಸುದ್ದಿ ಪತ್ರಿಕೆಗಳನ್ನ ಅಥವಾ ಕನ್ನಡದ ಪುಸ್ತಕಗಳನ್ನ ಪ್ರಕಟಿಸುವಂಥದ್ದು, ಪ್ರಕಟಿಸಲು ಪ್ರೋತ್ಸಾಹಿಸುವಂಥದ್ದು, ಕನ್ನಡ ಮತ್ತು ಕರ್ನಾಟಕ ಸಂಸ್ಕೃತಿಯ ಒಂದು ಬೆಳವಣಿಗೆಗೆ ಕೆಲಸ ಮಾಡೋದ್ರ ಜೊತೆಗೆ ಕನ್ನಡ ಮಾತನಾಡುವಂತಹ ಪ್ರದೇಶಗಳನ್ನ ಏಕೀಕರಣಕ್ಕೆ ಪ್ರಯತ್ನಿಸುವಂಥದ್ದು ಇದರ ಒಂದು ಗುರಿಯಾಗಿರುತ್ತೆ. ಅಂಡ್ ಕರ್ನಾಟಕ ಏಕೀಕರಣದ ಒಂದು ಆರಂಭಿಕ ಮೂಲವನ್ನ, ಆರಂಭಿಕ ಒಂದು ಬೀಜವನ್ನ ಈ ಒಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಅಥವಾ ಆಲೂರು ವೆಂಕಟರಾವರಲ್ಲಿ ನಾವು ನೋಡ್ತಾ ಬರ್ಬೋದು. ಸಾವಿರದ ಎಂಟುನೂರ ತೊಂಬತ್ತಾರರಿಂದ ವಾಗ್ಭೂಷಣ ಎಂಬಂತಹ ಒಂದು ಕನ್ನಡ ಮಾಸಪತ್ರಿಕೆಯನ್ನ ಈ ವಿದ್ಯಾವರ್ಧಕ ಸಂಘ ಪ್ರಕಟಿಸುತ್ತೆ. ಇದೆಲ್ಲದರ ಜೊತೆಗೆ ಮಾಳವಾ ಮಾಳವಿಕಾಗ್ನಿ ಮಿತ್ರ, ಭಾಷಾ ಕಾದಂಬರಿ, ಕನ್ನಡ ನೆಲೆ, ಕನ್ನಡ ಸಂಸ್ಕೃತಿ ಮತ್ತು ಶಬ್ದಾನುಶಾಸನ ಎಂಬಂತಹ ಕನ್ನಡ ಪುಸ್ತಕಗಳನ್ನ ಈ ವಿದ್ಯಾವರ್ಧಕ ಸಂಘ ಪ್ರಕಟಿಸುತ್ತೆ. ಇದೆಲ್ಲರ ಜೊತೆಗೆ ಸಾವಿರದ ಒಂಬೈನೂರ ಏಳರಲ್ಲಿ ಅಖಿಲ ಕರ್ನಾಟಕ ಲೇಖಕರ ಸಮ್ಮೇಳನವನ್ನ ಈ ಒಂದು ವಿದ್ಯಾವರ್ಧಕ ಸ್ಥಾಪನೆ ಮಾಡುತ್ತೆ. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ ಏಕೀಕರಣವನ್ನ ಚಳುವಳಿಯನ್ನ ಏನಕ್ಕೆ ನಾವು ಯೂಶಲಿ ಏಕೀಕರಣ ಚಳುವಳಿ ಅಂತ ಬಂದಾಗ ಧಾರವಾಡ ಪ್ರಾಂತ್ಯದಲ್ಲಿ ಅಥವಾ ಏನು ಕಲ್ಯಾಣ ಕರ್ನಾಟಕದಲ್ಲಿ ಅಥವಾ ಹೈದರಾಬಾದ್ ಕರ್ನಾಟಕದಲ್ಲಿ ಏನಕ್ಕೆ ನಾವು ನೋಡ್ತಾ ಬಂದ ಅಂದಾಗ ಈ ಭಾಗದಲ್ಲಿ ಕನ್ನಡ ಭಾಷೆಯನ್ನ ಮಾತಾಡ್ತಿದ್ರು ಕೂಡ ಆಡಳಿತದ ಭಾಷೆಯಾಗಿ, ಆಡಳಿತಾತ್ಮಕ ಭಾಷೆಯಾಗಿ ಅನ್ಯ ಭಾಷೆಗಳನ್ನ ಬಳಸ್ತಾ ಇದ್ರು. ಆ ಮೂಲಕ ಕನ್ನಡಿಗರನ್ನ ದ್ವಿತೀಯ ಪ್ರಜೆಯಾಗಿ ಅವರನ್ನ ತುಚ್ಛವಾಗಿ ನೋಡೋದ್ರ ಜೊತೆಗೆ ಬಹಳಷ್ಟು ಸಮಸ್ಯೆಗಳನ್ನ ಈ ಕನ್ನಡಿಗರು ಎದುರಿಸಬೇಕಾಗಿತ್ತು. ಅವರದೇ ನೆರೆಯಲ್ಲಿ ಮೈಸೂರು ರಾಜ್ಯದಲ್ಲಿ ಕನ್ನಡ ಆಡಳಿತ ಭಾಷೆಯಾಗಿ ಮತ್ತು ಕನ್ನಡಿಗರಿಂದಲೇ ಆಳ್ವಳಿಕೆಯನ್ನು ನಡೆಸ್ಕೋತಿದ್ದಂತಹ ರಾಜ್ಯ ಏನಿತ್ತು ಅದು ಸಮೃದ್ಧವಾಗಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳನ್ನ ಕನ್ನಡಿಗರಿಗೆ ಒಡ್ಡದಲ್ಲೇ ಇದ್ದಂತಹ ಒಂದು ಮನೋಭಾವವನ್ನ ನೋಡಿ ನಾವು ಎಲ್ಲರೂ ಕೂಡ ಕನ್ನಡದ ಒಂದು ಏಕರೇ ಏಕರಾಜ್ಯವಾಗಿ ಕನ್ನಡ ಮಾತನಾಡುವಂತಹ ಪ್ರದೇಶಗಳೆಲ್ಲವೂ ಕೂಡ ಏಕ ಆಡಳಿತದೊಳಗೆ ಸೇರಬೇಕು ಅನ್ನುವಂತಹ ತುಡಿತ ಈ ಧಾರವಾಡ ಪ್ರಾಂತ್ಯದಲ್ಲಿ ಅಥವಾ ಹೈದರಾಬಾದ್ ನಿಜಾಮರ ಕ ಏನು ಪ್ರಾಂತ್ಯದಲ್ಲಿ ಕಾಣ್ತಾ ಬರ್ಬೋದು. ಅದೆಲ್ಲದರ ಒಂದು ಒಂದು ಮೊತ್ತವೇ, ಅದರೆಲ್ಲದರ ಒಂದು ಪ್ರಯತ್ನವೇ ಈ ಕರ್ನಾಟಕ ಏಕೀಕರಣ ಚಳುವಳಿ ಅಂತದ್ದು. ಈ ಕರ್ನಾಟಕ ಏಕೀಕರಣ ಚಳುವಳಿ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದ ಕೊಡುಗೆ ಅಮೋಘವಾದದ್ದು, ಅನನ್ಯವಾದದ್ದು. ಈ ಮುಖ್ಯವಾಗಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಹೈದರಾಬಾದ್ ಕರ್ನಾಟಕ ನಿಜಾಮರ ಆಳ್ವಿಕೆನಲ್ಲಿದ್ದು ಉರ್ದು ಮತ್ತು ತೆಲುಗು ಭಾಷೆಗಳ ಒಂದು ಪ್ರಾಬಲ್ಯವನ್ನ ಹೊಂದಿತ್ತು. ಇಲ್ಲಿ ಮಾತನಾಡುತ್ತಿದ್ದಂತಹ ಕನ್ನಡಿಗರನ್ನ ದ್ವಿತೀಯ ದರ್ಜೆಯ ನಾಗರಿಕರಾಗಿ ಅಥವಾ ಅದ್ರ ಜೊತೆಗೆ ಬಹಳ ಸಮಸ್ಯೆಗಳನ್ನ ಕನ್ನಡಿಗರು ಕೂಡ ಎದುರಿಸಬೇಕಾಗಿತ್ತು. ಅಂಡ್ ರಾಯಚೂರಿನ ಒಂದು ಕರ್ನಾಟಕ ತರುಣ ಸಂಘ ಆಗಿರ್ಬೋದು, ಅದ್ರ ಜೊತೆಗೆ ಅಲ್ಲೇ ಇದ್ದಂತಹ ಅನೇಕ ವಿದ್ಯಾರ್ಥಿ ಸಂಘಟನೆಗಳು ಕರ್ನಾಟಕ, ಕನ್ನಡ ಭಾಷೆ ಮತ್ತು ಕರ್ನಾಟಕ ಸಂಸ್ಕೃತಿಯ ಬಗ್ಗೆ ಕನ್ನಡಿಗರಲ್ಲಿ ಜಾಗೃತಿಯನ್ನ ಮೂಡಿಸೋದಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಬಂದ್ರು. ಆ ಮೂಲಕ ಕರ್ನಾಟಕದ ಏಕೀಕರಣದ ಒಂದು ಜಾಗೃತಿಯನ್ನ, ಒಂದು ಬೀಜವನ್ನ ಬಿತ್ತನೆ ಮಾಡ್ತಾ ಬಂದ್ರು. ಆಲೂರು ವೆಂಕಟರಾಯ ವೆಂಕಟರಾಯರಾಗಿರ್ಬೋದು, ಕಡಪ ರಾಘವೇಂದ್ರ ರಾಯರಾಗಿರ್ಬೋದು, ಪಂಡಿತ್ ತಾರಾನಾಥ್ ಇವರೆಲ್ಲರೂ ಕೂಡ ಹೈದರಾಬಾದ್ ರೀಜನ್ ಆದ್ಯಂತಹ ಒಂದು ಸಂಚರಿಸಿ ಏಕೀಕರಣದ ಬಗ್ಗೆ ಹಲವಾರು ಸಭೆಗಳನ್ನ ನಡೆಸಿ ಕನ್ನಡಿಗರನ್ನ ಏಕೀಕರಣ ಚಳುವಳಿಯಲ್ಲಿ ಭಾಗವಹಿಸುವಂತೆ ಪ್ರೋತ್ಸಾಹವನ್ನ ಮಾಡಿ ಕರ್ನಾಟಕ ಏಕೀಕರಣ ಅಥವಾ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸುವಂತಹ ಪ್ರತಿಯೊಬ್ಬ ಕನ್ನಡಿಗರನ್ನು ಕನ್ನಡಿಗರು ನೆನೆಯಬೇಕಾದಂತಹ ಒಬ್ಬ ವ್ಯಕ್ತಿ ಯಾರಪ್ಪ ಅಂತ ಅಂದ್ರೆ ಅದುವೇ ಆಲೂರು ವೆಂಕಟರಾಯರು. ಸಾವಿರದ ಎಂಟುನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ ಬದುಕಿದ್ದಂತಹ ಈ ಹಿರಿಯ ಮಹಾನ್ ಜೀವಿ ಬಿಜಾಪುರದಲ್ಲಿ ಹುಟ್ಟಿ ಧಾರವಾಡದಲ್ಲಿ ದೇವನು ದೈವೈಕ್ಯರಾಗ್ತಾರೆ. ಕನ್ನಡದ ಕುಲೋಪುರೋಹಿತ ಅಥವಾ ಕನ್ನಡ ಕುಲದ ಪ್ರಧಾನ ಅರ್ಚಕ ಅಂತಾನೆ ಕೂಡ ಜನರಿಂದ ಒಂದು ಗೌರವವನ್ನ, ಒಂದು ಬಿರುದನ್ನ ಪಡೆದಿರ್ತಾರೆ. ಸಾವಿರದ ಒಂಬೈನೂರ ಏಳರಲ್ಲಿ ಧಾರವಾಡದಲ್ಲಿ ಕನ್ನಡ ಲೇಖಕರ ಒಂದು ಸಮ್ಮೇಳನವನ್ನ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮೂಲಕ ಆಯೋಜನೆಯನ್ನ ಮಾಡ್ತಾರೆ. ಸಾವಿರದ ಆರ್ನೂರರಿಂದ ವಿದ್ಯಾವರ್ಧಕ ಸಂಘದಿಂದ ಪ್ರಕಟವಾಗುತ್ತಿದ್ದಂತಹ ಕನ್ನಡ ಮಾಸಪತ್ರಿಕೆಯಾದಂತಹ ವಾಗ್ಭೂಷಣದ ಸಂಪಾದಕರಾಗಿ ಕೆಲಸವನ್ನ ಮಾಡ್ತಾ ಬರ್ತಾರೆ. ಸಾವಿರದ ಒಂಬೈನೂರ ಎಂಟರಲ್ಲಿ ಕರ್ನಾಟಕ ಗ್ರಂಥ ಪ್ರಸಾರ ಮಂಡಳಿಯನ್ನ ಕೂಡ ಸ್ಥಾಪನೆಯನ್ನ ಪ್ರಾರಂಭವನ್ನ ಮಾಡ್ತಾ ಬರ್ತಾರೆ. ಕನ್ನಡಿಗರಲ್ಲಿ ಏಕೀಕರಣದ ಬಗ್ಗೆ ಜಾಗೃತಿಯನ್ನ ಮೂಡಿಸುವಂಥದ್ದು, ಏಕೀಕರಣ ಚಳುವಳಿಯನ್ನ ತೀವ್ರಗೊಳಿಸೋದಿಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಜಯ ಕರ್ನಾಟಕ ಎಂಬಂತಹ ಒಂದು ಮಾಸಿಕ ಪತ್ರಿಕೆಯನ್ನ, ಮಂತ್ಲಿ ಪೇಪರ್ ಅನ್ನು ಕೂಡ ಪ್ರಾರಂಭ ಮಾಡ್ತಾ ಬರ್ತಾರೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮೈಸೂರಿನಲ್ಲಿ ನಡೆದಂತಹ ಹದಿನಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆಯನ್ನು ವಹಿಸಿ ಕರ್ನಾಟಕ ಏಕೀಕರಣಕ್ಕೆ ಒತ್ತು ನೀಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯದ ಆರನೇ ಶತಮಾನೋತ್ಸವದ, ಅಂದ್ರೆ ಆರ್ನೂರು ವರ್ಷಗಳ ಒಂದು ಆಚರಣೆಯನ್ನ ಆಯೋಜನೆ ಮಾಡಿ ಆ ಮೂಲಕ ಕನ್ನಡಿಗರಲ್ಲಿ ಕನ್ನಡದ ಒಂದು ಸಂಸ್ಥಾನದ ಬಗ್ಗೆ, ಕನ್ನಡದ ಒಂದು ಮರೆಯಲಾಗದ ಒಂದು ಸಾಮ್ರಾಜ್ಯದ ಬಗ್ಗೆ ಜನರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಾರೆ. ಈ ಆಲೂರು ವೆಂಕಟರಾಯರು ಕರ್ನಾಟಕ ಗತಾವೈಭವವೆಂಬಂತಹ ಒಂದು ಪುಸ್ತಕ ಆಗಿರ್ಬೋದು, ಗೀತ ರಹಸ್ಯ, ತಿಲಕರು ಅಂದ್ರೆ ಏನು ತಿಲಕರು ಬರೆದಂತಹ ಕನ್ನಡದ ಒಂದು ಅನುವಾದವಾದಂತಹ ಗೀತ ರಹಸ್ಯ, ನನ್ನ ಜೀವನ ಸ್ಮೃತಿಗಳು ಎಂಬಂತಹ ಒಂದು ಆತ್ಮಕಥೆಯನ್ನ, ಇನ್ನೂ ಹಲವಾರು ಗ್ರಂಥಗಳನ್ನ ರಚಿಸಿ ಗ್ರಂಥಗಳನ್ನ ಬರೆದು ಕನ್ನಡಿಗರನ್ನ ಎಚ್ಚೆತ್ತು ಜಾಗೃತಿಯನ್ನ ಮೂಡಿಸಿ ಕರ್ನಾಟಕವನ್ನ ಅಥವಾ ಒಂದು ಏನು ಕನ್ನಡ ಮಾತನಾಡುವ ಒಂದು ಪ್ರದೇಶಗಳನ್ನ ಒಂದು ಒಂದು ರಾಜ್ಯದೊಳಗೆ ಒಂದು ಒಂದುಗೂಡುವಂತೆ ಮಾಡುವಲ್ಲಿ ಈ ಒಂದು ಆಲೂರು ವೆಂಕಟರಾಯರ ಕೊಡುಗೆ, ಪ್ರಯತ್ನ ಎಂದೆಂದೂ ಕೂಡ ಮರೆಯಲಾಗದಂಥದ್ದು ಅಂತಾನೆ ಅಂತದ್ದು. ಇನ್ನು ಮೈಸೂರು ಪ್ರಾಂತ್ಯದಲ್ಲಿ ಅಥವಾ ಮೈಸೂರು ರಾಜ್ಯದಲ್ಲಿ ಒಂದು ಏಕೀಕರಣ ಚಳುವಳಿ ಹೇಗಿತ್ತು ಅಂತ ನೋಡ್ತಾ ಬಂದಾಗ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಸ್ಥಾಪನೆ ಆಗತ್ತೆ. ಮೈಸೂರಿನ ಅಂದಿನ ರಾಜರಾದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ದಿವಾನರಾದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರು ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸ್ಥಾಪನೆ ಮಾಡ್ತಾರೆ. ಮೊದಲು ಇದು ಕನ್ನಡ ಸಾಹಿತ್ಯ ಪರಿಷತ್ ಆಗಿರೋದಿಲ್ಲ, ಮೊದಲು ಇದನ್ನ ಕರ್ನಾಟಕ ಸಾಹಿತ್ಯ ಪರಿಷತ್ ಅಂತ ಕರೀಲಾಗ್ತಿತ್ತು. ಬಟ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಇದನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಮತ್ತೊಮ್ಮೆ ಮರುನಾಮಕರಣವನ್ನ ಮಾಡಲಾಯಿತು. ಕನ್ನಡ ನಾಡು, ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ ಮತ್ತು ಕನ್ನಡ ಪುಸ್ತಕಗಳನ್ನ ಬೆಳೆಸುವಂಥದ್ದು, ಕನ್ನಡಕ್ಕಾಗಿ ಕೆಲಸ ಮಾಡುವಂಥದ್ದು ಈ ಒಂದು ಸಾಹಿತ್ಯ ಪರಿಷತ್ನ ಉದ್ದೇಶವಾಗಿತ್ತು. ಕರ್ನಾಟಕ ಏಕೀಕರಣಕ್ಕಾಗಿ ಈ ಒಂದು ಕನ್ನಡ ಸಾಹಿತ್ಯಕ ಅಥವಾ ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ನುಡಿ ಎಂಬಂತಹ ಒಂದು ಪತ್ರಿಕೆಯನ್ನ ಸ್ಥಾಪನೆಯನ್ನು ಪ್ರಕಟಿಸಲು ಆರಂಭ ಮಾಡ್ತಾ ಬರುತ್ತೆ. ಅಂಡ್ ಕರ್ನಾಟಕ ಏಕೀಕರಣ ಸಭೆ ಅನ್ನುವಂಥದ್ದು ಕೂಡ ಸ್ಥಾಪನೆ ಮಾಡ್ತಾ ಬರ್ತಾರೆ. ಅಂದ್ರೆ ಸಾವಿರದ ಏಕೀಕರಣ ಸಭೆ ಅಥವಾ ಆಲೂರು ವೆಂಕಟರಾಯರು ಮತ್ತು ಕಡಪ ರಾಘವೇಂದ್ರ ರಾಯರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಆ ಕರ್ನಾಟಕ ಏಕೀಕರಣ ಸಭೆಯನ್ನ ಸ್ಥಾಪನೆ ಮಾಡ್ತಾರೆ. ಸೊ ಇದನ್ನು ಕೂಡ ನಮ್ಮ ನೆಕ್ಸ್ಟ್ ಅದನ್ನ ಕನ್ನಡ ಏಕೀಕರಣ ಸಂಘ ಅಂತಾನೂ ಕೂಡ ಅದಕ್ಕೆ ಮರುನಾಮಕರಣವನ್ನ ಮಾಡ್ತಾರೆ. ಸೊ ಇವೆಲ್ಲದರ ಜೊತೆಗೆ ಮುಖ್ಯವಾಗಿ ಈ ಒಂದು ಸಭೆ ಅಥವಾ ಈ ಸಂಘದ ಮುಖ್ಯ ಉದ್ದೇಶ ಅಂದ್ರೂ ಕೂಡ ಅದೇನೆ, ಕನ್ನಡಿಗರಲ್ಲಿ ಜಾಗೃತಿಯನ್ನ ಮೂಡಿಸಿ ಕರ್ನಾಟಕದ ಏಕೀಕರಣವನ್ನ ತೀವ್ರಗೊಳಿಸುವಂತಹ ಕನ್ನಡಿಗರ ಕರ್ತವ್ಯ ಎಂಬಂತಹ ಒಂದು ಪುಸ್ತಕವನ್ನು ಕೂಡ ಈ ಒಂದು ಕನ್ನಡ ಏಕೀಕರಣ ಸಭೆಯಲ್ಲಿ ಪ್ರಕಟವನ್ನ ಮಾಡ್ತಾರೆ, ಕನ್ನಡಿಗರ ಕರ್ತವ್ಯ ಎಂಬಂತಹ ಒಂದು ಪುಸ್ತಕವನ್ನ. ಅಂಡ್ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ನಿಮ್ಗೆಲ್ಲ ಗೊತ್ತಿರ್ಬೋದು. ಈ ಒಂದು I N ಸಿಯ ಒಂದು ಸಭೆಯನ್ನ, ಅಧಿವೇಶನವನ್ನ ಅಧ್ಯಕ್ಷತೆ ವಹಿಸಿದ್ದವರು ಗಾಂಧೀಜಿಯವರು. ಇದನ್ನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿನಲ್ಲಿ ಹಮ್ಮಿಕೊಳ್ಳಲಾಗಿರುತ್ತೆ. ಈ ಒಂದು ಏನು ರಾಷ್ಟ್ರೀಯ ಒಂದು ಅಧಿವೇಶನದ ಅಡಿನಲ್ಲೇ ಕರ್ನಾಟಕ ಏಕೀಕರಣ ಸಂಘ ಕೂಡ ಒಂದು ಸ್ಥಾಪನೆ ಮಾಡಲಾಗತ್ತೆ. ಅದ್ರ ಜೊತೆಗೆ ಅಧಿವೇಶನವನ್ನು ಕೂಡ ಏನು ಅಧಿವೇಶನವನ್ನು ಕೂಡ ಹಮ್ಮಿಕೊಳ್ಳಲಾಗತ್ತೆ. ಈ ಕರ್ನಾಟಕ ಏಕೀಕರಣ ಸಂಘದ ಅಧ್ಯಕ್ಷತೆಯನ್ನ ಸಿದ್ದಪ್ಪ ಕಂಬಳಿಯವರು ವಹಿಸಿರ್ತಾರೆ. ಸಿದ್ದಪ್ಪ ಕಂಬಳಿಯವರು ಕರ್ನಾಟಕ ಏಕೀಕರಣ ಸಂಘದ ಪ್ರಥಮ ಅಥವಾ ಮೊದಲ ಅಧಿವೇಶನದ ಅಧ್ಯಕ್ಷತೆಯನ್ನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಒಂದು ಬೆಳಗಾವಿನಲ್ಲಿ ಒಂದು ಹಮ್ಮಿಕೊಂಡಿರ್ತಾರೆ. ಅಂಡ್ ಈ ಅಧಿವೇಶನದಲ್ಲಿ ಹುಯಿಲಗೋಳ ನಾರಾಯಣರಾವ್ರವರು ಕರ್ನಾ ಅಂದಿನ ಒಂದು ಅಂದಿನ ಕರ್ನಾಟಕದ ಆಂಥಮ್ ಆದಂತಹ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂಬ ಗೀತೆಯನ್ನ ರಚಿಸಿ ಹಾಡಿರ್ತಾರೆ. ಅಂಡ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಈ ಒಂದು I N C ಸಮಾವೇಶನದ ಮುಖ್ಯ ದ್ವಾರವನ್ನ ವಿಜಯನಗರ ಮಹಾದ್ವಾರ, ವಿಜಯನಗರ ಮಹಾದ್ವಾರ ಅಂತಾನೆ ಕೂಡ ಹೆಸರನ್ನ ಕೊಡ್ಲಾಗಿರುತ್ತೆ. ಕರ್ನಾಟಕದ ಒಂದು ಪ್ರಮುಖ ನಾಯಕರಾದಂತಹ ಗಂಗಾಧರ್ ರಾವ್ ದೇಶಪಾಂಡೆ, ಆಲೂರು ವೆಂಕಟರಾಯರು, ಕಡಪ ರಾಘವೇಂದ್ರ ರಾವ್ ಮುಂತಾದಂತಹ ಅನೇಕ ಕರ್ನಾಟಕದ ಒಂದು ಸಾಹಿತಿಗಳು, ಕನ್ನಡ ಏಕೀಕರಣದ ಏನು ಚಳುವಳಿಗಾರರು, ಅದರ ಜೊತೆಗೆ ಕರ್ನಾಟಕದ ಏಕೀಕರಣ ವಿದ್ಯಾವರ್ಧಕ ಸಂಘ ಆಗಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಮುಂತಾದ ಅನೇಕ ಸಂಘಟನೆಗಳು ಕರ್ನಾಟಕ ಏಕೀಕರಣಕ್ಕಾಗಿ ಒತ್ತಾಯಿಸಿದವು. ಅಂಡ್ ಈ ಈ ಅಧಿವೇಶನದಲ್ಲಿ ಗಾಂಧೀಜಿಯವರು ಕೂಡ, ಅಂದ್ರೆ ಈ ಒಂದು I N C ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಗಾಂಧೀಜಿಯವರು ಕೂಡ ಭಾಷೆಗಳ ಆಧಾರದ ಮೇಲೆ ರಾಜ್ಯದ ಅಥವಾ ಪ್ರಾಂತ್ಯಗಳ ರಚನೆಯನ್ನ ಬೆಂಬಲವನ್ನ ಮಾಡ್ತಾ ಬರ್ತಾರೆ ಅನ್ನುವಂಥದ್ದು ಗೊತ್ತಿರಲಿ. ಹದಿನಾರರಲ್ಲಿ ಅಂಡ್ ಏಕೀಕರಣ ಚಳುವಳಿ ಪತ್ರಿಕೆ ಮತ್ತು ಸಾಹಿತ್ಯ, ಪೇಪರ್ ಆರ್ ಲಿಟ್ರೇಚರ್ನ ಒಂದು ಪಾತ್ರ ಏನು, ರೋಲ್ ಏನು ಅಂತ ನೋಡ್ತಾ ಬಂದಾಗ ಈ ಪತ್ರಿಕೆ ಮತ್ತು ಸಾಹಿತ್ಯಗಳ ಒಂದು ಸಾಹಿತ್ಯ ಮತ್ತು ಸಾಹಿತಿಗಳ ಕೊಡುಗೆ ಅಮೋಘವಾದ ಅಮೋಘವಾದದ್ದು. ಧಾರವಾಡದಿಂದ ಜಯ ಕರ್ನಾಟಕ, ಸ್ವಾತಂತ್ರ್ಯ ಕರ್ನಾಟಕ, ವಿಶ್ವ ಕರ್ನಾಟಕ ಬೆಂಗಳೂರಿನಿಂದ, ಅಂಕಲಗಿಯಿಂದ ಕರ್ನಾಟಕ ಪತ್ರ, ಕರ್ನಾಟಕ ವಿದ್ಯಾವರ್ಧಕ ಸಂಘದಿಂದ ನವಕರ್ನಾಟಕ ಮತ್ತು ವಾಗ್ಭೂಷಣ, ಮೈಸೂರಿನಿಂದ ಪ್ರಬುದ್ಧ ಕರ್ನಾಟಕ, ಮುದವೀಡು ಕೃಷ್ಣರಾಯರಿಂದ ಕರ್ನಾಟಕ ವೃತ್ತ ಮತ್ತು ಸಂಯುಕ್ತ ಕರ್ನಾಟಕ ಮತ್ತು ಪ್ರಜಾವಾಣಿ ಎಂಬಂತಹ ಅನೇಕ ಸುದ್ದಿ ಪತ್ರಿಕೆಗಳು, ವಿಶಾಲ ಕರ್ನಾಟಕ ಮತ್ತು ಇತರ ಹಲವು ಪತ್ರಿಕೆಗಳು ಕರ್ನಾಟಕ ಏಕೀಕರಣದಲ್ಲಿ ಅಥವಾ ಕನ್ನಡಿಗರನ್ನ ಜಾಗೃತಿಗೊಳಿಸುವಲ್ಲಿ, ಕನ್ನಡಿಗರೆಲ್ಲರೂ ಕೂಡ ಒಂದುಗೂಡಿ ಒಂದು ರಾಜ್ಯವನ್ನ ಸ್ಥಾಪನೆಯನ್ನ ಮಾಡಿಸ್ಕೊಳ್ಳೋದ್ರಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ವಹಿಸ್ತಾ ಬರ್ತವೆ. ಆಲೂರು ವೆಂಕಟರಾಯರು ತಮ್ಮ ಸ್ವಂತ ಹಣದಿಂದ ಕರ್ನಾಟಕ ಗತವೈಭವ ಎಂಬ ಗ್ರಂಥವನ್ನು ಬರೆದು ಪ್ರಾಚೀನ ಕನ್ನಡದ ನಾಡು, ಕನ್ನಡ ದೊರೆಗಳ, ಕನ್ನಡ ಸಾಹಿತ್ಯದ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ ನೀಡಿ ಏಕೀಕರಣಕ್ಕಾಗಿ ಕನ್ನಡಿಗರನ್ನ ಒಗ್ಗೂಡಿಸ್ತಾ ಬರ್ತಾರೆ. ಇದರ ಜೊತೆಗೆ ಶಾಂತ ಕವಿಯವರು ಸ ದಾಸರ ಸಂಪ್ರದಾಯದ ಮೇಲೆ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಆಯೋಜಿಸೋದಕ್ಕೆ ಹಣವನ್ನ ಸಂಗ್ರಹಿಸಿ ಮುಂಬೈ ಕರ್ನಾಟಕದ ಪ್ರದೇಶದಲ್ಲಿ ಏಕೀಕರಣ ಚಳುವಳಿಗೆ ಒಂದು ಪ್ರೇರಣೆಯನ್ನ ಕೊಡ್ತಾ ಬರ್ತಾರೆ. ಇದರ ಜೊತೆಗೆ ರಕ್ಷಿಸು ಕರ್ನಾಟಕ ದೇವಿ ಎಂಬಂತಹ ಒಂದು ಕವನವನ್ನು ಕೂಡ ಬರೆದಿದ್ದಾರೆ. ಕುವೆಂಪು ಅವರು ಬರೆದಂತಹ ಇಂದಿನ ಒಂದು ನಾಡಗೀತೆಯಾದಂತಹ ಜಯಭಾರತ ಜನನಿಯ ತನುಜಾತೆ ಆಗಿರ್ಬೋದು, ನೀ ಮೀಟುವನ್ನೆಲ್ಲ ಅದುವೇ ಕರ್ನಾಟಕ ಎಂಬಂತಹ ಕವನಗಳಾಗಿರ್ಬೋದು, ಅಸಂಖ್ಯ ಕನ್ನಡಿಗರ ಒಂದು ಹೃದಯವನ್ನ ಮುಟ್ಟಿತು. ಆ ಮೂಲಕ ಕನ್ನಡಿಗರೆಲ್ಲರೂ ಕೂಡ ಒಂದಾಗೋದಿಕ್ಕೆ ಒಂದು ಮೆಟ್ಟಿಲುಗಳಾದವು ಅನ್ನುವಂಥದ್ದು. ಮಂಗೇಶ ಪೈ ಅವರು ಬರೆದಂತಹ ತಾಯಿ ಬಾರೆ ಮೊಗವ ತೋರೆ ಕನ್ನಡಿಗರ ಮಾತೆ ಎಂಬಂತಹ ಹಾಡಾಗಿರ್ಬೋದು. ಇನ್ ಇನ್ನೊಬ್ಬ ಕವಿಯಾದಂತಹ ಕಯ್ಯಾರ ಕಿಞ್ಞಣ್ಣರೈಯವರು ತಮ್ಮ ಕೊನೆಯ ಉಸಿರವರೆಗೂ ಕೂಡ ಕರ್ನಾಟಕ ಏಕೀಕರಣಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಮತ್ತು ಕಾಸರಗೋಡನ್ನ ಕರ್ನಾಟಕದ ಜೊತೆಗೆ ಏಕೀಕರಣಗೊಳಿಸೋದಕ್ಕೆ ತಮ್ಮ ಜೀವವನ್ನ ಸವಸಿದಂತಹ ಸಾಹಿತಿಗಳಾಗಿರ್ಬೋದು. ಕರ್ನಾಟಕ ಏಕೀಕರಣ ಚಳುವಳಿಯಲ್ಲಿ ಸಾಹಿತಿಗಳು, ಸಾಹಿತ್ಯ ಮತ್ತು ಪತ್ರಿಕೆಗಳು ತಮ್ಮ ಕೈಲಾದಂತಹ ಅಮೋಘವಾದಂತಹ ಒಂದು ಪ್ರಯತ್ನವನ್ನ, ಕೊಡುಗೆಯನ್ನ ಕೊಟ್ಟಿದ್ದಾವೆ. ಆ ಎಲ್ಲಾ ಕೊಡುಗೆಗಳ ಪ್ರಯತ್ನವಾಗಿಯೇ ಕರ್ನಾಟಕ ಇಂದು ಒಂದು ರಾಜ್ಯವಾಗಿ ಕನ್ನಡ ಮಾತನಾಡುವಂತಹ ಜನರೆಲ್ಲರೂ ಏಕ ಆಡಳಿತದಲ್ಲಿ ಇರೋದಕ್ಕೆ ಸಾಧ್ಯ. ಅಂಡ್ ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಭಾರತದಲ್ಲಿ ಏಕೀಕರಣ ಚಳವಳಿ ಹೆಂಗಾಯ್ತು ಅನ್ನುವಂಥದ್ದು ಇವೆಲ್ಲ ಗೊತ್ತಿರೋ ಹಾಗೆ ನಮಗೆ ಏಯ್ಟೀನ್ ಸಿಕ್ಸ್ಟಿಯಿಂದ ನೈನ್ಟೀನ್ ಫಾರ್ಟಿ ಸೆವೆನ್ ವರೆಗೂ ಕೂಡ. ನೈನ್ಟೀನ್ ಫಾರ್ಟಿ ಸೆವೆನ್ ಆದ್ಮೇಲೆ ಕರ್ನಾಟಕ ಚಳುವಳಿ, ಕನ್ನಡ ಚಳುವಳಿ ಅಥವಾ ಏಕೀಕರಣ ಚಳುವಳಿ ಹೇಗಾಯ್ತು, ಏನಾಯ್ತು ಅಂತ ನೋಡ್ತಾ ಬರೋಣ. ಸ್ವತಂತ್ರ ಭಾರತದ ಚಳುವಳಿಯಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಸ್ ಕೆ ದಾರ್ ಸಮಿತಿ ಆಗಿರ್ಬೋದು, ಜೆ ವಿ ಪಿ ಸಮಿತಿ ಆಗಿರ್ಬೋದು, ಇವೆಲ್ಲವೂ ಕೂಡ ಸ್ಥಾಪನೆ ಆಗ್ತಾ ಬರ್ತವೆ. ನಿಮ್ಗೆ ಯಾಕೆ ಅಂತ ಅಂತ ಅಂದ್ರೆ ಎಸ್ ಕೆ ದಾರ್ ಸಮಿತಿ ಅಂದ್ರೆ ಲೈಕ್ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲೂ ಕೂಡ ಏನು ಭಾಷಾ ಆಧಾರದ ಮೇಲೆ ಪ್ರಾಂತ್ಯಗಳ ಸ್ಥಾಪನೆ ಮಾಡೋದಿಕ್ಕೆ I N C ಅವರು ಅಥವಾ ಕಾಂಗ್ರೆಸ್ ಅವರು ಒಪ್ಪಿಗೆ ಕೊಟ್ಟಿರ್ತಾರೆ. ಬಟ್ ಸ್ವತಂತ್ರ ಬರ್ತಾ ಇದ್ದ ಹಾಗೆ, ಸ್ವತಂತ್ರವನ್ನು ಗಳಿಸ್ತಾ ಇದ್ದ ಹಾಗೆ, ಅಧಿಕಾರವನ್ನ ಕೈ ಹಿಡಿತಿದ್ದ ಹಾಗೆ ಕಾಂಗ್ರೆಸ್ ಭಾಷಾ ಆಧಾರದ ಮೇಲೆ ಏನು ಪ್ರಾಂತ್ಯಗಳನ್ನ ಸ್ಥಾಪನೆ ಮಾಡೋದಕ್ಕೆ ನಕಾರವನ್ನ ತೋರಿಸ್ತಾ ಬರುತ್ತೆ, ಒಪ್ ತನ್ನ ಒಪ್ಪಿಗೆಯನ್ನು ಕೊಡೋದಿಲ್ಲ. ಬಟ್ ಈ ಸದರನ್ ಇಂಡಿಯಾದಲ್ಲಿ, ದಕ್ಷಿಣ ಭಾರತದಲ್ಲಿ ಒಂದು ಭಾಷಾ ಆಧಾರದ ಮೇಲೆ ನಾವು ಹೇಗೆ ಕನ್ನಡಿಗರು ಹೋರಾಡ್ತಿದ್ವೋ ಅದೇ ರೀತಿಯಲ್ಲಿ ಆಂಧ್ರ ಪ್ರದೇಶದವರು ಕೂಡ ಹೋರಾಡ್ತಿದ್ರು. ಯಾಕೆಂದ್ರೆ ಅವರು ಕೂಡ ಮದ್ರಾಸ್ ಪ್ರಾಂತ್ಯದಲ್ಲಿ ಹೊಂದ್ಕೊಂಡಿದ್ರು. ಅದ್ರ ಜೊತೆಗೆ ಮಹಾರಾಷ್ಟ್ರದಲ್ಲೂ ಕೂಡ ಕೆಲವರು ಗುಜರಾತ್ ಪ್ರಾಂತ್ಯದಿಂದ ಅದು ಗುಜರಾತ್ ಅವರು ಅಲ್ಲಿ ಎಲ್ಲ ಹೊಂದ್ಕೊಂಡಿದ್ರು. ಇವರೆಲ್ಲರೂ ಕೂಡ ತಮ್ಮ ಭಾಷಾ ಆಧಾರದ ಮೇಲೆ ತಮ್ಮದೇ ಒಂದು ರಾಜ್ಯ ಸ್ಥಾಪನೆಗೆ ಒಂದು ಹೋರಾಟವನ್ನ, ಚಳುವಳಿಯನ್ನ ಮಾಡ್ತಾ ಬರ್ತಾರೆ. ಸೊ ಇದರ ಒಂದು ಪ್ರಯತ್ನವಾಗಿಯೇ ಎಸ್ ಕೆ ದಾರ್ ಸಮಿತಿ ಅಂತಲೂ ಕೂಡ ಸ್ಥಾಪನೆ ಮಾಡ್ತಾರೆ. ಬಟ್ ಈ ದಾರ್ ಸಮಿತಿ ಭಾಷಾ ಆಧಾರದ ಮೇಲೆ ಸ್ಥಾಪನೆ ಮಾಡೋದು ಸರಿಯಲ್ಲ, ಈ ಸಮಯ ಸರಿಯಾಗಿಲ್ಲ ಅಂತ ಒಂದು ಒಂದು ಶಿಫಾರಸನ್ನ ಕೊಡ್ತಾ ಬರ್ತಾರೆ. ಆ ನಂತರದಲ್ಲಿ ಜೆ ವಿ ಪಿ ಸಮಿತಿಯನ್ನು ಕೂಡ ಏನು ಏನು ಮಾಡ್ಲಾಗತ್ತೆ ಅಥವಾ ರಚನೆ ಮಾಡ್ಲಾಗತ್ತೆ. ಈ ಜೆ ವಿ ಪಿ ಸಮಿತಿ ಕೂಡ ಭಾಷಾ ಆಧಾರದ ಮೇಲೆ ಭಾರತವನ್ನ ರಚನೆ ಮಾಡೋದಿಕ್ಕೆ ಅಥವಾ ಪ್ರಾಂತ್ಯಗಳನ್ನ ರಚನೆ ಮಾಡೋದಿಕ್ಕೆ ಇದು ಸೂಕ್ತ ಸಮಯ ಅಲ್ಲ ಅನ್ನೋ ರೀತಿನಲ್ಲಿ ಇದು ಮಾಡ್ತಾರೆ. ಇದೆಲ್ಲವನ್ನ ಅರಿತಂತಹ, ಇದೆಲ್ಲವನ್ನ ನೋಡಿದಂತಹ ಕನ್ನಡದ, ಕರ್ನಾಟಕದ, ಮೈಸೂರು ಪ್ರಾಂತ್ಯದ ಮತ್ತು ಇತರ ಕನ್ನಡ ಮಾತನಾಡ ಮಾತನಾಡಲು ಮಾತನಾಡ್ತಿದ್ದಂತಹ ಏನು ಕಾಂಗ್ರೆಸ್ ನಾಯಕರಿದ್ದರು, ಇವರೆಲ್ಲರೂ ಸೇರ್ಕೊಂಡು ಕರ್ನಾಟಕ ಏಕೀಕರಣ ಒಂದು ಮಹಾ ಸಮಿತಿ ಅಂತಾನೆ ಸ್ಥಾಪನೆ ಮಾಡ್ಕೋತಾರೆ. ಅಖಂಡ ರಾಜ್ಯ ನಿರ್ಮಾಣ ಪರಿಷತ್ತನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಯಾಕೆ ಅಂದ್ರೆ ಇವ್ರಿಗೆಲ್ಲ ಗೊತ್ತಿರುತ್ತೆ, ಇವರು ಕಾಂಗ್ರೆಸ್ ನಮ್ಗೆ ಭಾಷಾ ಆಧಾರದ ಮೇಲೆ ಅಥವಾ ಕನ್ನಡ ಕರ್ನಾಟಕವನ್ನು ಸ್ಥಾಪನೆ ಮಾಡೋದಕ್ಕೆ ಪರ್ಮಿಷನ್ ಕೊಡುತ್ತೆ ಅಂತ ಅನ್ಕೊಂಡಿದ್ರು. ಬಟ್ ಯಾವಾಗ ಕಾಂಗ್ರೆಸ್ ಸಾವಿರದ ಒಂಬೈನೂರ ಐವತ್ ಮೂರು ಆದ್ರೂ ಕೂಡ ಅದನ್ನ ಸ್ಥಾಪನೆ ಮಾಡೋದಿಲ್ಲ. ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ ಏಕೀಕರಣಕ್ಕೆ ಅಥವಾ ಯು ಯೂನಿಫಿಕೇಶನ್ಗೆ ಒಂದು ಹೆಚ್ಚಿನ ಒಂದು ತೀವ್ರತೆಯನ್ನ ಕೊಡುತ್ತೆ. ಇದಕ್ಕೆ ಇದ್ರ ಜೊತೆಗೆ ಇನ್ನೊಂದು ಮಹಾನ್ ಘಟನೆ ನಡೆಯುತ್ತೆ. ಯಾಕೆಂದ್ರೆ ಆಂಧ್ರ ಪ್ರದೇಶದ ಒಂದು ಸ್ಥಾಪನೆಗೋಸ್ಕರ ಪೊಟ್ಟಿ ಶ್ರೀರಾಮುಲು ಅವರು ಐವತ್ತೆರಡು ದಿನಗಳ ಒಂದು ಉಪವಾಸ ಸತ್ಯಾಗ್ರಹವನ್ನ ಮಾಡಿ ಆ ಮೂಲಕ ಡಿಸೆಂಬರ್ ಹದಿನೈದು ಸಾವಿರದ ಒಂಬೈನೂರ ಐವತ್ತೆರಡರಂದು ಮರಣವನ್ನ ಹೊಂದುತ್ತಾರೆ. ಅವರ ಮರಣ ಆಂಧ್ರ ಪ್ರದೇಶದಾದ್ಯಂತ, ತೆಲಂಗಾಣದಾದ್ಯಂತ ಒಂದು ದೊಡ್ಡ ಚಳುವಳಿಯನ್ನ ರೂಪಿಸುತ್ತೆ. ಈ ಚಳುವಳಿ ಕನ್ನಡಿಗರು ಕೂಡ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಕನ್ನಡಿಗರು ಕೂಡ ಒಂದು ಏನು ಚಳುವಳಿಯನ್ನ ಹಮ್ಮಿಕೊಳ್ಳೋದಕ್ಕೆ ಒಂದು ಪ್ರೋತ್ಸಾಹವನ್ನ ಕೊಡುತ್ತೆ. ಆದ್ರೆ ಎಲ್ಲದರ ಒಂದು ಒಂದು ಇದಾಗೇನೆ ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ ಕೇಂದ್ರ ಸರ್ಕಾರ ವಾಂಚೂ ಸಮಿತಿಯನ್ನ ಸ್ಥಾಪನೆ ಮಾಡುತ್ತೆ. ಈ ವಾಂಚೂ ಸಮಿತಿ ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ ಏನು ತನ್ನ ಶಿಫಾರಸನ್ನ ಕೊಡುತ್ತೆ. ಈ ಶಿಫಾರಸ್ ಏನ್ ಹೇಳುತ್ತೆ ಅಂತಂದ್ರೆ, ಆಂಧ್ರ ಪ್ರದೇಶದ ಒಂದು ಸಪರೇಟ್ ಪ್ರತ್ಯೇಕ ರಾಜ್ಯವನ್ನ ಮದ್ರಾಸ್ ಪ್ರಾಂತ್ಯದಿಂದ ಸ್ಥಾಪನೆ ಮಾಡೋದಿಕ್ಕೆ ಒಪ್ಪಿಗೆಯನ್ನ ಶಿಫಾರಸು ಮಾಡುತ್ತೆ. ಆ ನಂತರದಲ್ಲಿ ಮದ್ರಾಸ್ ಪ್ರಾಂತ್ಯದೊಂದಿದ್ದಂತಹ ಬಳ್ಳಾರಿ ಮತ್ತು ಬಳ್ಳಾರಿಯ ಏಳು ತಾಲೂಕುಗಳನ್ನ ಮೈಸೂರು ರಾಜ್ಯಕ್ಕೆ ವಿಲೀನ ಮಾಡಿಸೋದಿಕ್ಕೆ ಕೂಡ ಶಿಫಾರಸನ್ನ ಮಾಡುತ್ತೆ. ಯಾವಾಗ ಆಂಧ್ರ ರಾಜ್ಯ ರಚನೆ ಸ್ಥಾಪನೆ ಆಯ್ತೋ ಕರ್ನಾಟಕ ಏಕೀಕರಣ ಚಳುವಳಿ ಮತ್ತಷ್ಟು ತೀವ್ರ ಆಯ್ತು. ಆ ಮೂಲಕ ನಾವು ಕೂಡ ನಮ್ಮಲ್ಲೂ ಕೂಡ ನಾವು ಕರ್ನಾಟಕವನ್ನ ಸಪರೇಟ್ ರಾಜ್ಯವಾಗಿ ಪಡಿಲೇಬೇಕು ಅನ್ನಂತಹ ಒಂದು ಏನು ಧ್ಯೇಯ ಅನ್ನುವಂಥದ್ದು ಶುರು ಆಯ್ತು. ಕರ್ನಾಟಕದಲ್ಲಿ ಅಂದಾನಪ್ಪ ದೊಡ್ಡಿಮೇಟಿ, ಶಂಕರಗೌಡ ಪಾಟೀಲ್ ಅವ್ರಿಗೂ ಕೂಡ ಜಕ್ಕಲಿಯಲ್ಲಿ ಅಂದಾನಪ್ಪ ಮೇಟಿ ಅವರು, ಗುಂಜಿಯಲ್ಲಿ ಶಂಕರಗೌಡ ಪಾಟೀಲ್ ಅವರು ಅನಿರ್ದಿಷ್ಟ ಅವಧಿಗೆ ಉಪವಾಸ ಸತ್ಯಾಗ್ರಹವನ್ನ ಸ್ಥಾಪನೆ ಮಾಡ್ತಾರೆ. ಕನ್ನಡಿಗರಿಗೆ ಪ್ರತ್ಯೇಕ ರಾಜ್ಯದ ಒಂದು ಒತ್ತಾಯವನ್ನ ತಮ್ಮ ಮುಂದೆ, ಸರ್ಕಾರದ ಮುಂದೆ ಇಡ್ತಾ ಬರ್ತಾರೆ. ಸೊ ಆ ನಂತರದಲ್ಲೇನೆ ಫಜಲ್ ಅಲಿ ಸಮಿತಿಯನ್ನ ಸ್ಥಾಪನೆ ಮಾಡಲಾಗತ್ತೆ. ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಸ್ಥಾಪನೆಯಾದಂತಹ ಈ ಫಜಲ್ ಅಲಿ ಸಮಿತಿ ತನ್ನ ಒಂದು ಶಿಫಾರಸನ್ನ ಸಾವಿರದ ಒಂಬೈನೂರ ಐವತ್ತೈದು ಡಿಸೆಂಬರ್ ಅಂದು ಸ್ಥಾನ ಕೇಂದ್ರ ಸರ್ಕಾರಕ್ಕೆ ಮಂಡನೆ ಮಾಡುತ್ತೆ. ಆ ಮೂಲಕ ಈ ಸಮಿತಿ ಭಾಷಾ ಆಧಾರದ ಮೇಲೆ ರಾಜ್ಯಗಳನ್ನ ಒಂದುಗೂಡಿಸೋದಿಕ್ಕೆ ಅಥವಾ ಭಾಷಾ ಆಧಾರದ ಮೇಲೆ ರಾಜ್ಯಗಳ ಸ್ಥಾಪನೆ ಮಾಡೋ ರೀತಿನಲ್ಲಿ ಶಿಫಾರಸನ್ನ ಕೊಡುತ್ತೆ. ಸಾವಿರದ ಒಂಬೈನೂರ ಐವತ್ತಾರರ ಆರಂಭದ ಒಂದು ಸಂಸತ್ನಲ್ಲಿ ಫಜಲ್ ಒಂದು ವರದಿ ಏನಿರುತ್ತೆ ಅದನ್ನ ಸರ್ಚ್ ಕುರಿತಾಗಿ ಒಂದು ವಿವರವಾದಂತಹ ಚರ್ಚೆಯನ್ನ ಕೇಂದ್ರ ಸರ್ಕಾರ ಮಾಡಿಕೊಡುತ್ತೆ. ಕೆಲವು ಸಣ್ಣ ಪುಟ್ಟ ಮಾರ್ಪಾಡುಗಳೊಂದಿಗೆ ಈ ವರದಿಯನ್ನ ಕೇಂದ್ರ ಸರ್ಕಾರ ಅಂಗೀಕರಿಸುತ್ತೆ. ಆ ಮೂಲಕ ಹದಿನಾರನೇ ಮಾರ್ಚ್ ಸಾವಿರದ ಒಂಬೈನೂರ ಐವತ್ತಾರರಂದು ಭಾರತ ಸರ್ಕಾರವು ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ಒಂದು ರಚನೆಯನ್ನ ಅಧಿಕೃತವಾಗಿ ರಾಜ್ಯ ಪ್ರತದಲ್ಲಿ ಅಥವಾ ಗೆಜೆಟಿಯಲ್ಲಿ ಪ್ರಕಟಣವನ್ನ ಮಾಡುತ್ತೆ. ನವೆಂಬರ್ ಒಂದರಂದು ಭಾರತದ ರಾಷ್ಟ್ರಪತಿಗಳು ವಿಶಾಲ ಮೈಸೂರು ರಾಜ್ಯವನ್ನ ಉದ್ಘಾಟನೆಯನ್ನ ಮಾಡ್ತಾರೆ. ಈ ಒಂದು ವಿಶಾಲ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ ಎಸ್ ನಿಜಲಿಂಗಪ್ಪ ಅವರು ಏನು ಆ, ಪ್ರತಿನಿಧಿಗಳಾಗ್ತಾರೆ. ಇನ್ನೊಂದು ನಾವು ಜ್ಞಾಪನ ಇಟ್ಕೋಬೇಕಾಗಿರುವಂತದ್ದು, ಈ ಒಂದು ಸ್ಥಾಪನೆ ಆದಂತಹ ಅಥವಾ ಕರ್ನಾಟಕ ಏಕೀಕರಣ ಆದ್ಮೇಲೂ ಕೂಡ ಅದನ್ನ ಕರ್ನಾಟಕ ಅಂತ ಕರೀತಾ ಇರ್ಲಿಲ್ಲ.
ಅದನ್ನ ಮೈಸೂರು ರಾಜ್ಯ ಅಂತಾನೆ ಕರೀತಾ ಇದ್ರು. ಬಟ್ ಎಲ್ಲರೂ ಆಮೇಲೆ ಇದು ಕೇವಲ ಮೈಸೂರು ರಾಜ್ಯ ಅಂದ್ರೆ ಸರಿ ಹೋಗೋದಿಲ್ಲ, ಇದು ಕರ್ನಾಟಕ ಎಂಬ ಹೆಸರೇ ಕೂಡ ಬರಬೇಕು ಅನ್ನೋ ರೀತಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರು ನವೆಂಬರ್ ಒಂದರಂದು ಅಂದಿನ ಮುಖ್ಯಮಂತ್ರಿಯಾಗಿದ್ದಂತಹ ದೇವರಾಜ್ ಅರಸು ಅವರು ಕರ್ನಾಟಕ ಎಂದು ಮರುನಾಮಕರಣವನ್ನ ಮಾಡ್ತಾರೆ. ಆ ಮೂಲಕ ಕರ್ನಾಟಕ ತನ್ನ ಎಲ್ಲ ಕನ್ನಡವನ್ನ ಮಾತನಾಡುವಂತಹ ಒಂದು ರಾಜ್ಯ, ಎಲ್ಲಾ ಜನರನ್ನ ಒಗ್ಗೂಡಿಸಿದಂತಹ ಏಕರಾಜ್ಯವಾಗಿ, ಕನ್ನಡವನ್ನ ಆಡಳಿತ ಭಾಷೆಯನ್ನಾಗಿ ಕರ್ನಾಟಕ ಎಂಬ ಹೆಸರಿನಲ್ಲಿ ತನ್ನ ಗತ್ತನ್ನ, ತನ್ನ ಸ್ಥಾಪನೆಯನ್ನ ಮಾಡ್ಕೋತಾ ಬಂತು. ಸೊ ಅಂದಿಗೂ ಕೂಡ ಕೆಲವು ಪ್ರದೇಶಗಳು ಕೆಲವು ಬಿಟ್ಟೋದು, ಲೈಕ್ ಕಾಸರಗೋಡು ಆಗಿರ್ಬೋದು, ಹೊಸೂರು ಆಗಿರ್ಬೋದು, ಅಥವಾ ಚಿಕ್ಕಬಳ್ಳಾಪುರದ ಸುತ್ತಮುತ್ತ ಇರುವಂತಹ ಕೆಲವು ಪ್ರದೇಶಗಳಾಗಿರ್ಬೋದು, ಇವೆಲ್ಲವೂ ಕೂಡ ಇಂದಿಗೂ ಕೂಡ ಕರ್ನಾಟಕಕ್ಕೆ ಸೇರಬೇಕು ಅನ್ನುವಂಥದ್ದು, ಕನ್ನಡವನ್ನು ಹೆಚ್ಚು ಮಾತನಾಡುವಂತಹ ಭಾಷೆಯ ಒಂದು ಪ್ರದೇಶಗಳಾಗಿ ಇಂದಿಗೂ ಕೂಡ ಕರ್ನಾಟಕದಿಂದ ಹೊರಗೆ ಉಳಿದಿವೆ ಅನ್ನೋದು ಕೂಡ ಒಂದು ಒಂದು ದುಃಖಕರವಾದಂತಹ ಒಂದು ಸಂಗತಿಯಾಗಿರುತ್ತೆ. ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಸ್ಥಾಪನೆ ಆದ್ಮೇಲೆ ಹಳೆ ಮೈಸೂರು ಪ್ರಾಂತ್ಯದಿಂದ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮೈಸೂರು, ಮಂಡ್ಯ, ಬೆಂಗಳೂರು, ಕೋಲಾರ, ಹಾಸನ, ತುಮಕೂರು, ಚಿಕ್ಕಮಗಳೂರು, ಶಿವಮೊಗ್ಗ, ಚಿತ್ರದುರ್ಗ ಇವೆಲ್ಲ ಇರ್ತವೆ. ಬಾಂಬೆಯಿಂದ ಅಥವಾ ಬಾಂಬೆ ಪ್ರಾಂತ್ಯದಿಂದ ಬೆಳಗಾವಿಯನ್ನ, ವಿಜಯಪುರವನ್ನ, ಧಾರವಾಡವನ್ನ ಮತ್ತು ಉತ್ತರ ಕನ್ನಡವನ್ನ ಪಡೆಯಲಾಗತ್ತೆ. ಹೈದರಾಬಾದ್ ಪ್ರಾಂತ್ಯದಿಂದ ಗುಲ್ಬರ್ಗ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಬೀದರ್ ಆಗಿರ್ಬೋದು ಇವನ್ನ ಪಡಿತೀವಿ. ಮದ್ರಾಸ್ ಪ್ರಾಂತ್ಯದಿಂದ ದಕ್ಷಿಣ ಕನ್ನಡ, ಕೊಳ್ಳೇಗಾಲ, ಬಳ್ಳಾರಿ ಇವೆಲ್ಲವನ್ನು ಪಡ್ಕೋತಾರೆ. ಅಂಡ್ ಸಿ ರಾಜ್ಯದಿಂದ ಕೊಡಗು ಜಿಲ್ಲೆಯನ್ನ ಪಡ್ಕೊಂಡು ಆ ಮೂಲಕ ಒಂದು ಏಕೀಕೃತವಾದಂತಹ ಕನ್ನಡ ರಾಜ್ಯವನ್ನ, ಕನ್ನಡದ ಒಂದು ಮನ ಮಾತನಾಡುವಂತಹ ಒಂದು ರಾಜ್ಯವನ್ನ ಸ್ಥಾಪನೆ ಮಾಡಲಾಗತ್ತೆ. ಇದೆಲ್ಲದರ ಒಂದು ನೆನಪಿನಲ್ಲೇ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಹೇಗೆ ಕರ್ನಾಟ ಕನ್ನಡವನ್ನು ಮಾತನಾಡುವಂತಹ ಎಲ್ಲಾ ಪ್ರದೇಶಗಳನ್ನು ಒಂದುಗೂಡಿ ಒಂದು ಮೈಸೂರು ರಾಜ್ಯ, ಕರ್ನಾಟಕ ರಾಜ್ಯ ಅಂತ ಸ್ಥಾಪನೆ ಮಾಡಲಾಯಿತೋ ಅದರ ಒಂದು ನೆನಪಿನಲ್ಲೇನೆ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಿರುವಂಥದ್ದು. ಇದೇ ರೀತಿನಲ್ಲಿ ಅನೇಕ ರಾಜ್ಯಗಳು ತಮ್ಮ ಭಾಷಾ ಆಧಾರದ ಮೇಲೆ ರಾಜ್ಯಗಳನ್ನ ಪಡೆದಿದ್ದಾವೆ. ಬಟ್ ಆ ಯಾವುದೇ ರಾಜ್ಯಗಳು ನಾವು ಕನ್ನಡಿಗರು ಆಚರಿಸಿದ ಮಟ್ಟಿಗೆ, ಕನ್ನಡಿಗರು ತಮ್ಮ ಏನು ಆಚರಿಸುವ ಮಟ್ಟಿಗೆ ಕನ್ನಡ ರಾಜ್ಯೋತ್ಸವವನ್ನ ಅಥವಾ ಆಯಾ ರಾಜ್ಯಗಳ ರಾಜ್ಯೋತ್ಸವವನ್ನ ಯಾರೂ ಕೂಡ ಆಚರಣೆಯನ್ನ ಮಾಡೋದಿಲ್ಲ. ಏಕೆಂದ್ರೆ ಕನ್ನಡ ಅನ್ನುವಂಥದ್ದು, ಕರ್ನಾಟಕ ಅನ್ನುವಂಥದ್ದು ಕನ್ನಡಿಗರ ಒಂದು ಉಸಿರು ಅನ್ನುವಂಥದ್ದು. ತಮ್ಮ ಕೊನೆಯ ಉಸಿರಿವರೆಗೂ ಕೂಡ ನಾವೆಲ್ಲರೂ ಕೂಡ ಕನ್ನಡದಲ್ಲೇ ಮಾತನಾಡಬೇಕು, ಕರ್ನಾಟಕವಲ್ಲೇ ಮೆತ್ತಿ ನಾವು ಕರ್ನಾಟಕವನ್ನು ಪ್ರತಿನಿಧಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒಕ್ಕು ಅನ್ನೋ ಒಕ್ಕೂರಲ್ಲ ಒಂದು ಆಸೆ ಆಗಿರುತ್ತೆ ಅಂತಾನೆ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ವಂದನೆಗಳು.